ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನವ್ಯ ಅವ್ರದ್ದು ಹುಟ್ಟುಹಬ್ಬ. ನವ್ಯ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೆ ಆ ದೇವರ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ನವ್ಯ, ವಿಶ್ you happy birthday ಮಾ. God bless you.
Sureshappa, ನಾನು ನಿನ್ನನ್ನು ನನ್ನ ಮಗನು ಅಂತ ಅನ್ಕೊಂಡಿದ್ದೀನಪ್ಪ. ಈ ದುಡ್ಡು ನಿಂಗೆ ಪ್ರೀತಿಯಿಂದ ಕೊಡ್ತಾ ಇರೋದು, ಬೇಡ ಅಂತ ಮಾತ್ರ ಅನ್ಬೇಡಪ್ಪ.
ಅಲ್ಲ ದೊಡ್ಡರೆ, ಎಂತಕ್ಕೆ ದುಡ್ಡು? ಬೇಡ ಬೇಡ ನಮಗೆ ದುಡ್ಡು.
ಇಲ್ಲಪ್ಪ, ನನ್ನ ಮಗನು ಅನ್ಕೊಂಡು ಕೊಡ್ತಾ ಇರೋದಪ್ಪ. ನನ್ನ ಮಗನ ಇಷ್ಟದಿಂದ ನೋಡ್ಕೊಂಡೆ ಅಂತ ಕೊಡ್ತಾ ಇಲ್ಲ, ಬೇಡ ಅಂತ ಮಾತ್ರ ಹೇಳ್ಬೇಡಪ್ಪ. ನೀವು ಯಾವಾಗಾದ್ರೂ ನಮ್ಮೂರ್ಗೆ ಬರಬೇಕಪ್ಪ.
ಆಯಿತು ಯಜಮಾನ್ರೆ, ಆಯಿತು.
ಲಕ್ಷ್ಮಿ, ಯಾಕಮ್ಮ ಇನ್ನೂ ಅಳ್ತಾ ಇದೆಯಾ? ಅಳ್ಬೇಡ, ಸುಮ್ಮನೆ ಇರಮ್ಮ.
ಚಿಕ್ಕಣ್ಣನನ್ನು ಚೆನ್ನಾಗಿ ನೋಡ್ಕೊಳ್ಳಿ ದೊಡ್ಡರೆ, ಮಗುವಿನಂತವನು.
ಆಯ್ತಮ್ಮ, ಆಯ್ತು, ನೋಡ್ಕೊಂತೀನಿ. ನಮ್ಮೂರ್ಗೆ ಬರ್ರಮ್ಮ ಒಂದ್ಸರಿ.
ಆಯ್ತು, ಬರ್ತೇವೆ.
ಸರಿ, ಬರೋಣಮ್ಮ.
ಇದೆ ಅಂತ ನೀವು ದುಡ್ಡು ತಂದಿದ್ದೀರಲ್ಲ, ಏನೋ ನಿಮ್ಗೆ ಕೊಡ್ಬೇಕನ್ಸ್ತು, ಅದಕ್ಕೆ ತಗೊಂಬಂದೆ. ಬೇಡಪ್ಪ ದುಡ್ಡು ನಮಗೆ, ಪರವಾಗಿಲ್ಲ ಇಟ್ಕೊಳ್ಳಿ. ಹಾಂ, ನಮ್ಮೂರ್ಗೆ ಒಂದ್ಸರಿ ಬನ್ನಿ ನೀವು. ಸರಿ, ಬರ್ತೇವೆ. ಲಚ್ಚಿ, ಅಳ್ಬೇಡ ಸುಮ್ಮನೆ ರಮ್ಮ. ನಮ್ಮೂರ್ಗೆ ಒಂದ್ಸರಿ ಬರ್ರಿ, ಒಂದು ಸ್ವಲ್ಪ ದಿವಸ ಇದ್ಬಿಟ್ಟು ಬರೀರಂತೆ. ಅಳ್ಬೇಡ ಸುಮ್ಮನೆ ಇರು ಮಾರಕ್ಕೆ. ಲಚ್ಚಿ, ಇನ್ನೂ ಅಳ್ತಾ ಇದೆಯಾ ನೀನು? ಹಾಂ, ಅಳ್ಬಾರ್ದು, ಸುಮ್ಮನೆ ಇರು. ಅಯ್ಯೋ ಭಗವಂತ, ಯಾತಕ್ಕೆ ಎಲ್ಲರೂ ಬಂದು ಹಿಂಗೆ ದುಡ್ಡು ಕೊಟ್ಟು ಹೋಗುತ್ತಿರುವುದೇ? ಹಾಂ, ಇರ್ಲಿ ಪರವಾಗಿಲ್ಲ ಇಟ್ಕೊಳ್ಳಿ. <laughs> ನಮ್ಮ ಮನೆಯವರು ಅಂತ ನಾನು ಕೊಡ್ತಾ ಇರೋದು, ನೀವು ಬೇರೆಯವರು ಅಂತ ನಾನು ಕೊಡ್ತಾ ಇಲ್ಲ. ಸರಿ ಸುರೇಶ್ ಅವರೇ, ಬನ್ನಿ ಒಂದ್ಸರಿ ನೀವು ನಮ್ಮೂರಿಗೆ. ಸರಿ ಮೇಡಮ್, ಬರ್ತೇವೆ. ಓಯಮ್ಮ, ಅವ್ರಿಗೆ ದುಡ್ಡು ವಾಪಸ್ ಕೊಡುವ. ದುಡ್ಡು ಯಾಕೆ ವಾಪಸ್ ಕೊಟ್ಟದು? ಹಾಂ ಲಕ್ಷ್ಮಿ, ನಮಗೆ ಬೇಡ ಅಣ್ಣ. ನೀವು ಬೇಡ ಅಂದ್ರೆ ಬಿಡೋರ್ಯಾರು? ಹಾಂ, ಅಯ್ಯೋ ಇಷ್ಟೊಂದು ದುಡ್ಡು ಎಂತಕ್ಕೆ? ಇರ್ಲಿ ಪರವಾಗಿಲ್ಲ ಇಟ್ಕೊಳ್ಳಿ, ಏನಕ್ಕಾದ್ರೂ ಖರ್ಚಿಗಾಗುತ್ತೆ. ಸುರೇಶ್ ಅವರೇ, ಬನ್ನಿ ಒಂದ್ಸರಿ ನಮ್ಮೂರಿಗೆ. ನಿಮ್ಮಮ್ಮ, ನಿಮ್ಮಪ್ಪ, ನಿಮ್ಮ ತಂಗಿನೆಲ್ಲ ಕರ್ಕೊಂಡು ಬರ್ತೇವೆ ಸಾರು. ಅಯ್ಯಮ್ಮ, ಅವರು ದುಡ್ಡು ತೆಗೆದುಕೊಂಡು ಬರ್ತಿದ್ದಾರೆ ನೋಡಿ ಅಲ್ಲಿ. ಇವ್ರು ಯಾಕೆ ಇಷ್ಟೊಂದು ದುಡ್ಡು ಕೊಡ್ತಿದಾರಲ್ಲ ನಮಗೆ? ಸಾರು ಬೇಡ ಸಾರು ನಮಗೆ ದುಡ್ಡು. ಪರವಾಗಿಲ್ಲ ಸುರೇಶ್ ಅವರೇ, ಇಟ್ಕೊಳ್ಳಿ, ಏನಕ್ಕಾದ್ರೂ ಉಪಯೋಗ ಆಗುತ್ತಲ್ಲ ನಮಗೆ. ಹಾಂ ಸರಿ, ನಾವಿನ್ನು ಹೊರಡ್ತೀವಿ. ಹಾಂ ಅಣ್ಣ, ಚಿಕ್ಕಣ್ಣನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡ್ಕೊತೀವಿ ನೋಡ್ಕೊಂತೀವಮ್ಮ, ಅಳ್ಬೇಡ ಸುಮ್ಮನೆ ಹೋಗುವಾಗ ನಗ್ನಗ್ತಾ ಕಳ್ಸ್ಕೊಡ್ಬೇಕು ನೀನು, ಆವಾಗಲೆಲ್ಲ ಅವ್ನು ಚೆನ್ನಾಗಿರೋದು. ಸರಿ, ನಾವು ಹೊರಟ್ ಬರ್ತೀವಿ. ಅಮ್ಮ, ಇಷ್ಟೊಂದು ದುಡ್ಡು ಏನು ಮಾಡ್ತೀಯ ನೀನು? ಎಂತ ಮಾಡುವುದು ಸುರೇಶ? ಅಮ್ಮ, ನಮ್ಮದು ಸ್ವಂತ ದೋಣಿ ಇಲ್ಲವಲ್ಲ, ಅದನ್ನು ತೆಗೆದುಕೊಂಡರೆ ಆಯ್ತು ಬಿಡು ಮಾರೈತಿ. ಯಾವಾಗಲೂ ಅವ್ರಿಗೆ ದುಡ್ಡು ಕೊಡಬೇಕು. ಹ್ಞೂ ಹಾಗೆ ಮಾಡು, ಸ್ವಂತಕ್ಕೆ ದೋಣಿ ಇದ್ದರೆ ಎಷ್ಟು ಒಳ್ಳೆಯದು ಅಲ್ಲವಾ? ಹ್ಞೂ. ಲೇ ಸುಧಾ, ಸುಧಾ, ಏನಕ್ಕ ಅದೇನ್ಲೇ ಪುಟ್ಕು ಪುಟ್ಕೊಂಡು ಹೋಗ ರೋಡಾಗ ನಿಂತ್ಕೊಂತೀಯ? ಹಾ ಏಕ ಯಾಕೂ ಇಲ್ಲಕ್ಕ ಸುಮ್ಮನೆ ಒಳಕ. ನಮ್ಮ ಮಾವನಿಲ್ಲ, ನಮ್ಮ ಮಾವನಿದ್ದಿದ್ರೆ ಅಷ್ಟೇ ಇನ್ನ. ನಡಿ ಒಳಕ, ನಾವ್ ಹಂಗೆಲ್ಲ ಹೋಗಿ ಬೀದಿಗೆ ನಿಂತ್ಕೊಳಲ್ಲ. ಅಕ್ಕ, ನಮ್ ಜಾಸ್ತಿ ದಿನದಿಂದ ನಿನ್ನೇನೋ ಕೇಳ್ಬೇಕಂತ. ಅದೇನೇ ಕೇಳಿ? ಹೌದಾ, ನೀನು ಪ್ಲಾಸ್ಟಿಕ್ ಸಾಮಾನುಗಳು ಮಾರಯಪ್ಪನ ಇಷ್ಟಪಡ್ತಾ ಇದ್ದಂತೆ. ಅದ್ಯಾವಳ ಹೇಳ್ತಾಳ ನಿಂಕ? ಹಾ, ಅದ್ಯಾವಳ ಹೇಳ್ತಾಳ? ಆಗ್ತೀನಿ ನೋಡ್ಕೊಳ್ಕ ಪತ್ತೆಗ ನಡಿ ಅಂತಂತಿ. ಓಹ್, ಎಂಥದ್ದಿಲ್ಲ ನಡೆಯಲೇ. ಏನು ಯಾರು ಮಾತಾಡ್ದೆ ಅವ್ರ ಹತ್ರ ಎಲ್ಲ ಸಂಬಂಧಿಗೆ ಕಂಬ್ತಾರ? ಹಾ, ದೊಡ್ಡಮ್ಮನ ಹೇಳಿದ್ದಕ್ಕೋ ನಮ್ಮ ಅಮ್ಮನ ಕೇಳಿದ್ಲು ಈ ಮಾತು ನಿನ್ನ ಹತ್ರ? ಹಾ, ಸುಮ್ಮನೆ ಸುಮ್ಮನೆ ಹೇಳಿದ್ಲು. ನಡಿ ಒಳಕ್ ನಡಿ. ನಮ್ಮ ಅಮ್ಮನವಳಮ್ಮ ಇಷ್ಟು ಬಿಲಾಲೆನ್ಸ್ ಬಂದಿಗ್ಲೆಲ್ಲ ಫ್ರೀಯಾಗಿ ಬಂದು ಎತ್ಕೊಂಬಂದು ಕೊಡ್ತಾ ಇದ್ನಲ್ಲ, ಇವಾಗ ಹೇಳ್ಬೇಕಾ ಸುದ್ದಿನ? ಮದುವೆ ಆಗ ಒಂದು ಮಗುವಾಗೆ ಗಂಡ ಮನೆಗೆ ನನ್ನ ಪಾಡಕ್ಕೆ ನಾನು ಇದ್ದೀನಿ, ನನ್ನ ಮಾನ ಮರ್ಯಾದೆ ತೆಗಿತಾಳೆ. ಬರ್ಲಿ ತಡಿ, ಸರಿ ಹೇಳ್ತೀನಿ ಸರಿಯಾಗಿ. ಲೇ ಸರೋಜ, ಲೇ ನೀನು ಅಟ್ಟೂರ್ದಾಗ ನಿಂಗೇನ್ ಬಂದಿರೋದು? ಏನ್ ಬಂದಿರೋದು ನಿಂಕ? ಸರೋಜಿ ಸರೋಜಿ ಅಂತ ಬರ್ಕೊಂತ ಆಯ್ತಾಳೆ. ಅಲ್ಲೇ ನಾನು ಅವಾಗೇನು ಹೇಳಿಲ್ಲ, ನೀರಲ್ಲೇ ಕುರಿಯಾಕು ಮಕ್ಕಳಿಗೆ ಕಣ್ಣೀರ್ ಹತ್ಬೇಕು ಅಂತ. ಹೋಗಿ ನೀನು ಹೋಗ್ಬೇಕಾದ್ರೆ ಹೌದು ಮುಂದೊಂದು. ಏ ಆ ಹುಡುಗಿ ಏನೋ ಕೇಳ್ತಾ ಇದ್ಲಲ್ಲೇ, ಏನ್ ಕೇಳ್ತಾ ಇದ್ಲು? ಅದೇ ಪ್ಲಾಸ್ಟಿಕ್ ಮಾರೋನಿಂದ ಓಡೋಗ್ತೀನಿ ಅಂತ ಏನ್ ಹೇಳ್ತಾ ಇದ್ದೆ? ಪ್ಲಾಸ್ಟಿಕ್ ಮಾರೋನಿಂದ ಓಡೋಗ್ತೀನಿ ಯಾರು ಅವಳೆ? ಓಡೋದ್ರೆ ಓಡೋತಾಳೆ ಬಿಡತ್ತ, ಪ್ಲಾಸ್ಟಿಕ್ ಸಾಮಾನುಗಳು ಪ್ರಿಯಾಗನ ಸಿಗ್ತವೆ. ಓ ನೀನಂತ ಜಿಪ್ಪುನನ್ಸಿ ನಾನು ಇನ್ನೊಬ್ಬಳು ನೋಡಿಲ್ಲಮ್ಮ. ಏನಲ್ಲೇ ನೀನು ಇಷ್ಟು ಜಿಪ್ಪುನ? ಹಾ ಅಲ್ಲ, ಪ್ಲಾಸ್ಟಿಕ್ ಸಾಮಾನುಗಳು ನಿಂದ ಅವಳು ಓಡೋಗ್ತೀನಿ ಅಂದ್ರೆ ಹೋಗು ಅಂತ ಹೇಳ್ತಾ ಇದೆಯಲ್ಲ, ನಿಗೇನು ಜ್ಞಾನ ಇಲ್ಲೇನೆ? ಅಯ್ಯೋ ಓಡೋಗೋದ ನಾನು ಹಿಡ್ಕೊಳಕತ್ತದ? ಹಾ ಓಡೋದ್ರೆ ಓಡೋತಲ್ ಬಿಡು. ಅತ್ತೆ ನಾನೆಲ್ಲ ಓಡೋಗೋದು ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂದೆ. ಮತ್ತೆ ಇನ್ಯಾರೇ? ಸರೋಜಕ್ನು ಮದುವೆಕ್ ಮುಂಚೆ ಪ್ಲಾಸ್ಟಿಕ್ ಸಾಮಾನುಗಳು ಮಾರ್ತಾನಲ್ಲ, ಅಪ್ಪನ ಪ್ರೀತಿ ಮಾಡ್ತಾ ಇದ್ದಂತೆ. ಇದೇನೆ ಸುಧಾ ಹಿಂಗೆ ಹೇಳ್ತಾ ಇದೀಯಾ? ನಮ್ಗೆ ಈ ಮಾತೇ ತಿಳಿದಲ್ಲೇ? ನಮ್ಗೂ ತಿಳಿದು, ಮೊನ್ನೆ ದೊಡ್ಡಮ್ಮನ ಹೇಳಿದ್ದು. ಹೌದೇನೆ, ಈ ಬಾಳು ಬಾಳಿದ್ಯಾ ನೀನು? ಅಯ್ಯ ಸುಪ್ನಾತಿ ಮಾತಿಗೆ ಕಟ್ಕೋ, ಲಂಕಕ್ಕೆ ಬೆಂಕಿ ಕಾಣ್ತಾವಳೆ ಅವಳು. ನೋಡಿ ಹೆಂಗ್ ಹೇಳ್ಬಿಟ್ಟು ಹೋಗ್ತಾವಳೆ. ಎಂತದ್ದಿಲ್ಲ ನೀನ್ ನಡಿಯತ್ತೆ, ನಡಿ ಒಳಕ. ಹೇಳೋಣ ಕಳ್ ಬಿಡತ್ತ, ಒಗ್ಗರಣೆ ಜೊತೆಗೆ ಬಂದೋಬಸ್ತಾಗ ಅವಳ, ಇನ್ನೇನ್ ಮಾಡಕತ್ತೈತೆ. ನಮ್ಮ ಶಿವಪ್ಪನವರು ಮೊನ್ನೆ ಸಾಯಂಕಾಲ ಹೋದರು, ಇನ್ನ ಬರೇ ಇಲ್ಲ. ಇನ್ಯಾವಾಗ ಬರ್ತಾರೋ ಏನೋ. ಹ್ಞೂ ಬರ್ಲಿ ಬರ್ಲಿ, ಅವನ್ನ ಕರ್ಕೊಂಡು ನಿಧಾನವಾಗಿ ಬರ್ತಿದ್. ವಾ ನಮ್ಮ ಸಿದ್ದರಾಮನ ಬಳ್ಳಿದವಳಪ್ಪ, ಬಳ್ಳಿದವಳೆ. ಹಾ
ಹ್ಞೂ ಇಲ್ಲ ನಿಲ್ಸ್ರಿ, ಇಲ್ಲೇ ನಿಲ್ಸ್ರಿ. ಹ್ಞೂ ಹ್ಞೂ ಆಗಾಗ ಅಲ್ಲಿ ಬಟ್ಟೆಗಳಂಗ್ರವೆ ಲಚ್ಚಿಕ ಇನ್ನೊಂದು ಜೊತೆ ಬಟ್ಟೆಗಳು ತಗೊಬೇಕು. ಇಲ್ಲ ನಿಲ್ಸ್ರಿ, ಇಲ್ಲೇ ನಿಲ್ಸ್ರಿ. ಅಯ್ಯೋ ಲಚ್ಚಿನ ಕರ್ಕೊಂಡು ಮರ ನಡೆಯಪ್ಪ, ಲಚ್ಚಿಗೆ ಯಾವ ಬೇಕೋ ಅವು ಎತ್ಕೊಂತಾಳೆ, ನಾವು ತಕೊಂಡೋದ್ರೆ ಸರೋಗಲ್ಲ. ಇಲ್ಲ ಇಲ್ಲ, ಮೊನ್ನೆ ನಾನು ತಕೊಂಡೋಗಿ ಕೊಟ್ಟಿದ್ದೀನಿ, ಚೆನ್ನಾಗವಣ್ಣ ಅಂತ ಹಾಕೊಂಡವಳೆ. ಇಲ್ಲ ನಿಲ್ಸ್ರಿ ಅಪ್ಪ ಡ್ರೈವರ್ ಅಣ್ಣ, ಇಲ್ಲೇ ನಿಲ್ಸ್ಬಿಡು, ಇಲ್ಲೇ ನಿಲ್ಸು, ನಾನು ಹೋಗ್ಬೇಕು.
ನಿಲ್ಬಿಡ ನಿಲ್ಬಿಡ, ಇರು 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 ರೋಷ್ ಆಯ್ತು. ಇನ್ನು ಎಷ್ಟು ದೂರ ಅದ ಬರುದ್ರಾ? ಇನ್ನೂ ಅದೇ ಕೃಷ್ಣಮ್ಮ. ಹಾ ಬಿಡಿ ಕರ್ಕೊಂಡೋಗೆ ಲಚ್ಚಿ ಹತ್ರ ಬಿಡ್ಬಿಡಪ್ಪ, ಬಿಟ್ಬಿಡು ಬಿಟ್ಬಿಡು, ನಮ್ಮ ಚಿಕ್ಕೋನ ಬಿಟ್ಬಿಡು.
ಹ್ಞೂ ಪಾಪ ಲಚ್ಚಿ ಇವತ್ತು ಆ ಮೀನುಗಳು ಹಿಡಿದು ಮಾರ್ಬಿಟ್ಟು ಅವಳಿಗೆ ಏನಂತ ತಕೊಡ್ಬೇಕು, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು, ಇನ್ನ ಮನೆ ಕಟ್ಸ್ಬೇಕು, ಇನ್ನ ಎಷ್ಟು ಕೆಲಸ ಇದೆ. ನಾವು ಅಪ್ಪನ ಅವನಲ್ಲ ಕುಡ್ದು ಕುಡ್ದು ಕಾಸರಿ ಎಲ್ಲ ಹಾಳು ಮಾಡಕ್ಬಿಟ್ಟವನೆ ಅದಕ್ಕೆ.
ಹಾ ಆಯ್ತು ಆಯ್ತು, ನಾವು ಬರ್ತೀವಿ ಮೀನು ಹಿಡಿಯಕ್ಕ. ನಾನು ಜಾಸ್ತಿ ಮೀನು ಹಿಡ್ಕೊಳ್ತೀನಪ್ಪ, ನೀನ್ ಬಲೆ ಹಾಕ್ತೀಯ, ನಾನು ಹಂಗೆ ದುಮ್ಕಿ ದುಮ್ಕಿ ಹಿಡ್ಕೊಬಂದು ಹಿಡ್ಕೊಬಂದು ಕೊಡ್ತಾ ಇರ್ತೀನಿ.
ಓ ಹೌದೇನೋ, ಹಂಗೆ ನೀರಾಗ ದುಂಬಿಡ್ತೀಯೇನೋ?
ಹ್ಞೂ ದುಮ್ಕೋದು ಹಿಡ್ಕೊಂಬಂದು ಕೊಡ್ತಾ ಇರೋದು ನಿಂಗ. ಜಾಸ್ತಿ ಮೀನು ಹಿಡ್ಕೊಂಬಂದು ಕೊಡ್ತೀನಿ. ಏನ ಮಾಧವ? ನಾನು ಅಷ್ಟೇ ಕೃಷ್ಣಣ್ಣ, ನಾನು ಓದ್ತೀನಿ ಮೀನು ಹಿಡಿಯಕ್ಕ. ನಾವೆಲ್ಲ ಬರ್ತೀರಪ್ಪ ಚಿಕ್ಕೋನ. ಹ್ಞೂ ನಾವೆಲ್ಲ ಬಂದ ಮೀನು ಹಿಡ್ಕೊಳ್ತೀರಿ. ಏನ್ ಮನ್ಸು ಬೇಜಾರು ಮಾಡ್ಕೊಂಡ ನಡಿ ನಡಿ ಊರಿಗೆ ನಡಿ.
ಎಲ್ಲರೂ ಬರ್ತೀರ ಹಂಗಾರೆ ಮೀನು ಹಿಡಿಯಕ್ಕ?
ಹಾ ಬರ್ದಿರಿ ಬರ್ದಿರಿ, ಎಲ್ಲಾರು ಬರ್ದಿರಿ. ನೀನು ಅದ್ರ ಮಲ್ಕೊಂಡಿದ್ದೆ ಸರ್ ಹೋಗದೆ.
ಆವಾಗ ನಿದ್ದೆ ಬಂದಿತ್ತು, ಇವಾಗ ಬರ್ತಾ ಇಲ್ಲ ನಿದ್ದೆ. ನಾನು ಈ ತಾತನವನಲ್ಲ ಅಪ್ಪನ ಎಲ್ಲೋ ನೋಡಿದ್ದೀನಿ, ಆದ್ರೆ ಜ್ಞಾಪಕ ಬರ್ತಾ ಇಲ್ಲ.
ಆ ನಿನ್ನ ಜನ್ಮದಾತನಪ್ಪ, ನಿನ್ನ ಜನ್ಮದಾತನ ಮರ್ದೋಗ್ಬಿಟ್ಟಿದೆ ಹೆಂಗ ಶಿವಣೆ? ಹಾ ಸಾವಿತ್ರಿ ಸಾವಿತ್ರಿ ಅಲ್ಲ?
ಸಾವಿತ್ರಿ ಸಾವಿತ್ರಿ ಯಾರು?
ನೀನೇನ್ರಪ್ಪ ನೀನೇನ್ರು? ಅಯ್ಯೋ ಅದೆಷ್ಟು ನೋವು ತಿಂತದ ಆ ಮಗುವ, ಅದ್ ನೋಡಿದ್ರೆ ನಂಗೆ ಹೊಟ್ಟೆಲ್ಲ ಉರಿ.
ಹ್ಞೂ ನಂಗೂ ಅಷ್ಟಪ್ಪ, ಆ ಮೀನುಗಳೆಲ್ಲ ಹಿಡಿದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬರೋ ಬಟ್ಕೆ ಹೊಟ್ಟೆಗೆಲ್ಲ ದಗೆತ್ ಬಿಡ್ತದೆ, ಊಟ ತಿನ್ಬಿಟ್ರೆ ಸರೋಗ್ಬಿಡ್ತದೆ.
ಅಯ್ಯೋ ನೀನು ಮುಂದಿನಾಗ ಮಾಡ ಬಡ್ಗೆ ಆ ದೇವ್ರೇ ಕೆಳಗ್ ಬರ್ತಾನೆ, ನಡಿಯಪ್ಪ ನಡಿಯೋ.
ಓ ನಿಲ್ಲಿಸ್ರಿ ನಿಲ್ಸ್ರಿ, ಸಾಕು ಸಾಕು, ನಾನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ನೆ, ನಿಲ್ಲಿಸ್ರಿ ಸಾಕು. ಇವಾಗ ಕಾರು ಕಾರ್ ನಿಲ್ಸ್ರಿ. ಓ ಡ್ರೈವರಣ್ಣ ಕಾರ್ ನಿಲ್ಸೋಣ, ನಿಲ್ಸು ಕಾರು.
ಸ್ವಲ್ಪ ಮುಂದಕ್ಕೆ ಹೋಗೋಣ ಬಾ, ಮುಂದಕ್ಕೆ ಹೋಗ್ಬಿಟ್ಟು ಅಲ್ಲಿ ನಿಲ್ಸ್ತೀನಿ.
ಆವಾಗಿಂದ ಹಂಗೆ ಹೇಳ್ಕೊಂಡ್ ಬರ್ತಾ ಇದೆಯಲ್ಲ ನನ್ನ ಡ್ರೈವರಣ್ಣ, ಇವಾಗ ನೀನೇ ನಾನು ನಿಲ್ಸಿಲ್ಲ ಅಂದ್ರೆ ನಾನು ಕಾರಿಂದ ದುಂಗ್ಬಿಡ್ತೀನಿ ಅಷ್ಟೇ.
ಆ, ಸಮಯ ಅದೊಂದು ಕೆಲಸ ಮಾಡ್ಬಿಟ್ಟೆಯಪ್ಪ, ಹಂಗೆಲ್ಲ ಮಾಡಬೇಡ ಸಮಯ, ಕಲ್ದಿರ ಕೂತ್ಕೊಂಡು ನೀನು.
ನೀವು ನನಗೆ ಕರ್ಕೊಂಡೋಗಿ ಏನೋ ಮಾಡಕ್ಕ, ಕಣ್ಣುಗಳೆಲ್ಲ ಕಿತ್ಕೊಳಕ್ಕೆ ಹಿಂಗೆಲ್ಲ ಮಾಡ್ತಾ ಇರೋದು. ಹ್ಞೂ ಕಣ್ಣುಗಳು ಮುಕ್ಕು ಕಿವಿ ಎಲ್ಲ ಕಿತ್ಕೊಳಕ್ಕೆ ಹಿಂಗೆ ಮಾಡ್ತಾ ಇರೋದು ನಂಗೆ ತಿಳಿಯೋದು. ಇವಾಗ ನಾನು ಇವಾಗ ಕಾರಿಂದ ದುಂಗ್ತೀನಿ ನೋಡ್ಕ. ಅಯ್ಯೋ ನಿನ್ ಕಣ್ಣು ಕಿತ್ಕೊಂಡು ನಾವೇನಪ್ಪ ಮಾಡೋಣ? ರೋಷ ತೀರಪ್ಪ, ರೋಷ ತೀರು. ಅಲ್ಲೇ ಯಾವ್ದೋ ಊರದೆ ಮುಂದಿನೂರು, ಅಲ್ಲಿ ನಿಲ್ಸ್ತೀರಿರಪ್ಪ, ರೋಷ ತಡ್ಕಪ್ಪ.
ಹ್ಞೂನಪ್ಪ, ಮುಂದಿನೂರು ಮುಂದಿನೂರು ನಿಲ್ತಾನ ಓದಾ ಇರ್ಬೇಕು ಓದಾ ಇರ್ಬೇಕು, ಎಲ್ಲೂ ನಿಲ್ಸ್ಕೊಳ್ದ. ಹ್ಞೂ ನಿಲ್ಸಿದ್ರೆ ಹೋಯ್ತು. ಇಲ್ಲ ಇಲ್ಲ ಕೃಷ್ಣಮ್ಮ, ನಿಲ್ಸೋ ಮಾತೇ ಇಲ್ಲ, ಓದ್ತಾ ಇರೋದೆ. ಹೊಟ್ಟೆ ಹಸಿತದೆ ಪರವಾಗಿಲ್ಲ, ಮನೆಗೆ ಹೋಗಿ ತಿಂದ್ರೆ ಆಯ್ತು. ನಿಲ್ಸೋ ಮಾತೇ ಇಲ್ಲ, ನಿಲ್ಸಿದ್ರೆ ಸಿಕ್ಕಲ್ಲ ತಿರ್ಗಿ ಕೈ ಕಾಲು ಹೊಡ್ಕ ಆಮೇಲೆ. ಅಪ್ಪ ನಂಗೆಲ್ಲ ಒಂದು ಒಂದು ಬಾಟ್ಲಿ ಕಂಡಿದ್ದೀನಿ ಎಣ್ಣೆ, ಇದನ್ನ ಅದನ್ನು ವೇಸ್ಟ್ ಮಾಡ್ಬೇಕಾಗ್ತದೆ, ಹಂಗೆಲ್ಲ ಮಾಡಿಗಿರ್ಬಿಟ್ಟೆಯಪ್ಪ. ನಿಂಗೆ ಎಣ್ಣೆ ಚಿಂತೆ ನೋಡು. ಅಯ್ಯೋ ಇನ್ನೇನ್ ಮಾಡಿ ಸಮಯ, ನಂಗೆ ಅದಿಲ್ಲ ಅಂದ್ರೆ ಇರೋಕ್ಕಾಗಲ್ಲ, ಊಟ ಬೇಕಾದ್ರೆ ಬಿಡ್ತೀನಿ, ಅದ್ರ ಮಾತ್ರ ಬಿಡಕ್ಕಾಗಲ್ಲ.
ಇಲ್ಲ ಬಾರ, ನಿಲ್ಸಲ್ಲ ಬಾರ, ಮನೆಗೆ ಹೋಗಿ ಊಟಕ್ಕೆ ತಿನ್ನೋಣ. ಏನೋ ನಿಲ್ಸಿದ್ರೆ ಅಷ್ಟೇ, ಇನ್ನು ಆಯ್ತು ಕೆಲಸ, ನಮ್ಮ ಕತೆ ಮುಗೀತು. ಇನ್ನು ಅವನ್ನ ಸಮಾಧಾನ ಮಾಡೋಕೆ ಏನು ಮಾಡೋದು?
ನಿಲ್ಸೋದ ಬೇಡ, ಓದಾಡದೆ ಓದಾಡದೆ. ಸಿಂಚನಮ್ಮ ಏನ್ ನಿದ್ದೋತಾ ಇದೆಯಾ ಅಮ್ಮ?
ಮಲ್ಕೊಂಡ್ಲಿ ಬಿಡಪ್ಪ ಕೃಷ್ಣ, ಎಲ್ಲನೂ ಮಲ್ಕೊಂಡ್ಲೆ. ಇವಾಗ ಏನು ತಿರ್ಗಾ ಡ್ಯೂಟಿಗೆ ಏನೋ ಓದ್ತಾಳೇನೋ? ಹೋಗ್ಬೇಕೇನಪ್ಪ ವಿಶ್ವಪ್ಪ?
ಹ್ಞೂ ಮವ ಹೋಗ್ಬೇಕು.
ಹಾಂ, ಕೆಲಸದ ಟೈಮ್ಗೆ ಊರು ಸೇರ್ಬಿಡ್ತೀರಿ, ಹೋಗ್ರಿ ಅಂತೇಳಪ್ಪ ಇಬ್ರು.
ಮುಂದುವರಿಯುವುದು.